ಸ್ನೇಹಿತರೆ, ಆಗಸ್ಟ್ ತಿಂಗಳು ಶ್ರಾವಣ ಮಾಸದೊಂದಿಗೆ ಪ್ರಾರಂಭವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಅತ್ಯಂತ ವಿಶೇಷ ತಿಂಗಳು. ಇದರಲ್ಲಿ ಹಿಂದೂಗಳಿಗೆ ಸಂಬಂಧಿಸಿದ ಹಬ್ಬಗಳು ಸಾಕಷ್ಟು ಬರುತ್ತೆ. ಹಿಂದೂಗಳಿಗೆ ಸಾಲು ಸಾಲು ಹಬ್ಬಗಳನ್ನು ಹೊತ್ತು ತರುವ ಈ ತಿಂಗಳೇ ಆಗಸ್ಟ್. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನಲ್ಲಿ ಆಚರಿಸಲಾಗುವಂಥ ಪ್ರಮುಖ ಹಬ್ಬಗಳು, ವ್ರತಗಳು ಯಾವುವು ಅಂತ ತಿಳಿದುಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ನಲ್ಲಿ ಹೆಚ್ಚು ಆಧ್ಯಾತ್ಮಿಕ ಮಹತ್ವವುಳ್ಳ ತಿಂಗಳು ಅಂದರೆ ಶ್ರಾವಣ ಮಾಸ. ಈ ಮಾಸದಲ್ಲಿ ಹಲವು ಹಬ್ಬಗಳು ಬರುತ್ತೆ, ವ್ರತಗಳು ಶ್ರಾವಣ ಮಾಸದಲ್ಲಿ ಬರ್ತವೆ. ಈ ಕಾರಣಕ್ಕೆ ಆಗಸ್ಟ್ ತಿಂಗಳನ್ನು ಅತ್ಯಂತ ವಿಶೇಷ ಅಂತ ಹೇಳಲಾಗುತ್ತೆ. ಇನ್ನು ಆಗಸ್ಟ್ ತಿಂಗಳಿನಲ್ಲಿ ನಾವು ಆಚರಿಸಲಾಗುವ ಹಬ್ಬ, ವ್ರತ ಎಲ್ಲವೂ ವಿಶಿಷ್ಟವೇ. ಮೊದಲನೇದಾಗಿ ಪುತ್ರದ ಏಕಾದಶಿ. ಇದು ಆಗಸ್ಟ್ ಐದನೇ ತಾರೀಕು ಬರುತ್ತೆ. ಶ್ರಾವಣ ಮಾಸದಲ್ಲಿ ಬಂದಿರುವ ಮೊದಲ ಏಕಾದಶಿ ಪುತ್ರದ ಏಕಾದಶಿ. ಈ ಏಕಾದಶಿಯನ್ನು ಹೆಚ್ಚಾಗಿ ಪುತ್ರ ಸಂತಾನವನ್ನು ಪಡೆದುಕೊಳ್ಳಲು ಬಯಸುವಂಥ ದಂಪತಿಗಳು ಆಚರಣೆಯನ್ನು ಮಾಡ್ತಾರೆ. ಪುತ್ರದ ಏಕಾದಶಿ ದಿನ ಪೂಜೆಯನ್ನು ಮಾಡಿ ಉಪವಾಸ ವ್ರತವನ್ನು ಮಾಡೋದ್ರಿಂದ ವ್ಯಕ್ತಿಯ ಇಷ್ಟಾರ್ಥ ಈಡೇರುತ್ತೆ ಅನ್ನೋದು ನಂಬಿಕೆ. ಈ ವ್ರತ ನಮಗೆ ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ತಂದುಕೊಡುತ್ತೆ. ಎರಡನೇದಾಗಿ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟನೇ ತಾರೀಕು. ವರಮಹಾಲಕ್ಷ್ಮಿ ಹಬ್ಬವನ್ನು ವಿವಾಹಿತ ಮಹಿಳೆಯರು, ಪುರುಷರು, ದೊಡ್ಡವರು, ಮಕ್ಕಳು ಭೇದ ಭಾವವಿಲ್ಲದೆ ಆಚರಿಸಬಹುದು. ಈ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಯಲ್ಲಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜಿಸಲಾಗುತ್ತೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಂದು ಹುಣ್ಣಿಮೆಯ ಒಂದು ದಿನ ಮುನ್ನ, ಅಂದರೆ ಹುಣ್ಣಿಮೆಗೆ ಮುಂಚೆ ಬರುವ ಶುಕ್ರವಾರದ ದಿನ ಈ ವ್ರತವನ್ನು ಆಚರಿಸಲಾಗುತ್ತೆ. ವ್ಯಕ್ತಿಯು ಧನ, ಸಂಪತ್ತು, ಅದೃಷ್ಟವನ್ನು ಪಡೆಯಲು ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಾರೆ. ಇನ್ನು ನೂಲ ಹುಣ್ಣಿಮೆ. ಈ ನೂಲ ಹುಣ್ಣಿಮೆ ಆಗಸ್ಟ್ ಒಂಬತ್ತನೇ ತಾರೀಕು ಬಂದಿದೆ. ಈ ನೂಲ ಹುಣ್ಣಿಮೆಯನ್ನು ರಕ್ಷಾಬಂಧನ ಅಂತ ಕರಿತೀವಿ. ಈ ದಿನ ಸಹೋದರಿಯರು ತಮ್ಮ ಸಹೋದರನ ಕೈಗೆ ರಕ್ಷಾಸೂತ್ರವನ್ನು ಕಟ್ಟುವ ಮೂಲಕ ರಕ್ಷಾಬಂಧವನ್ನು ಆಚರಿಸಲಾಗುತ್ತೆ. ರಕ್ಷಾಬಂಧನವು ಒಡ ಹುಟ್ಟಿದವರ ಬಾಂಧವ್ಯವನ್ನು ತೋರುವ ಹಬ್ಬ. ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆ. ಕಲಿಯುಗದ ಕಾಮಧೇನು ರಾಘವೇಂದ್ರ ಸ್ವಾಮಿಗಳು ಆಗಸ್ಟ್ ಹನ್ನೊಂದನೇ ತಾರೀಕು ಇವರ ಆರಾಧನೆ ಬಂದಿದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ಸ್ವಾಮಿಯವರ ಆರಾಧನೆಯನ್ನು ಮಾಡಲಾಗುತ್ತೆ. ಈ ದಿನ ವಿಶೇಷ ರೀತಿಯಲ್ಲಿ ರಾಘವೇಂದ್ರ ಗುರುಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಇಷ್ಟೇ ಅಲ್ಲದೆ ಮಂತ್ರಾಲಯದಲ್ಲಿ ಹಾಗೂ ಪ್ರಪಂಚದಾದ್ಯಂತ ಇರುವಂತಹ ರಾಯರ ಮಠದಲ್ಲಿ ವಿಶೇಷವಾದ ಪೂಜಾ ಪುನಸ್ಕಾರಗಳು ನಡೆಯುತ್ತೆ. ಈ ಆರಾಧನೆ ಮೂರು ದಿನ ನಡೀತಾ ನಡೀತಾ ಇದೆ. ಅಂಗಾರಕ ಸಂಕಷ್ಟ ಚತುರ್ಥಿ ಆಗಸ್ಟ್ ಹನ್ನೆರಡು. ಸಂಕಷ್ಟ ಚತುರ್ಥಿಗಳಲ್ಲಿ ಅತ್ಯಂತ ಶ್ರೇಷ್ಠ ಈ ಅಂಗಾರಕ ಸಂಕಷ್ಟ ಚತುರ್ಥಿ ಆಗಸ್ಟ್ ಹನ್ನೆರಡರಂದು ಆಚರಣೆ ಮಾಡಲಾಗುತ್ತೆ. ಈ ಸಂಕಷ್ಟ ಚತುರ್ಥಿ ಮಂಗಳವಾರ ಬಂದಿರೋದ್ರಿಂದ ತುಂಬಾ ವಿಶೇಷ. ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತದ ದಿನ ಗಣೇಶನನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಿ ನೈವೇದ್ಯವನ್ನು ಮಾಡಿ ಉಪವಾಸವನ್ನು ಆಚರಿಸಿ ಚಂದ್ರೋದಯದ ನಂತರ ಉಪವಾಸವನ್ನು ಬಿಡೋದ್ರಿಂದ ತುಂಬಾ ಒಳ್ಳೆಯದು. ಸಂಕಷ್ಟ ಚತುರ್ಥಿಯ ವ್ರತದ ದಿನ ಗಣೇಶನನ್ನು ನೇಮ ನಿಷ್ಠೆಗಳಿಂದ ಪೂಜೆ ಮಾಡಿ ವಿಧಿವಿಧಾನಗಳ ಪ್ರಕಾರ ಪೂಜಿಸೋದ್ರಿಂದ ಸಂತೋಷ, ಶಾಂತಿ, ಸಮೃದ್ಧಿ ದೊರೆಯುತ್ತೆ ಅನ್ನೋದು ನಂಬಿಕೆ. ನಾವು ಯಾವುದೇ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಲು ಸಾಧ್ಯವಾಗದೇ ಹೋದರೂ ಈ ಮಂಗಳವಾರ ಬಂದಂತಹ ಸಂಕಷ್ಟ ಚತುರ್ಥಿಯನ್ನು ಆಚರಿಸೋದ್ರಿಂದ ವರ್ಷ ಪೂರ್ತಿ ಆಚರಿಸಿದ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ, ಜಗದೊಡೆಯ ಶ್ರೀಕೃಷ್ಣನ ಜನ್ಮಾಷ್ಟಮಿ ಆಗಸ್ಟ್ ಹದಿನೈದನೇ ತಾರೀಕು ಬಂದಿದೆ. ಶ್ರೀಕೃಷ್ಣ ಜನ್ಮದಿನವನ್ನು ಹಿಂದೂ ಶ್ರೀ ಹಿಂದೂಗಳು ಕೃಷ್ಣ ಜನ್ಮಾಷ್ಟಮಿ ಅಂತಾನೆ ಆಚರಿಸ್ತಾರೆ. ಈ ದಿನ ವಿಶೇಷವಾದ ಪೂಜಾ ಪುನಸ್ಕಾರಗಳು ಕೃಷ್ಣನಿಗೆ ಸಲ್ಲತ್ತೆ. ಕೃಷ್ಣನ ಬಾಲರೂಪವನ್ನು ಪೂಜಿಸುವ ಸಂಪ್ರದಾಯ ಬಹಳಷ್ಟಿದೆ. ಮನೆಯಲ್ಲಿ ಯಾವುದಾದ್ರೂ ಪುಟ್ಟ ಮಗುವಿದ್ರೆ ಅದಕ್ಕೆ ಕೃಷ್ಣನ ವೇಷವನ್ನು ಧರಿಸಿ ಆ ಮಗುವಿನಲ್ಲಿ ಕೃಷ್ಣನನ್ನು ಕಾಣಲಾಗುತ್ತೆ. ಕೃಷ್ಣನ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಈ ದಿನ ವಿಶೇಷ ಪೂಜಾ ಪುನಸ್ಕಾರ ಕಾರ್ಯಕ್ರಮಗಳಿರುತ್ತೆ. ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳನ್ನು ಅವನಿಗೆ ನೈವೇದ್ಯ ಮಾಡಲಾಗುತ್ತೆ. ಅಂತಹ ಶುಭವಾದ ಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲರೂ ಆಚರಿಸೋಣ. ನಂತರ ಬರೋದು ಅಜ ಏಕಾದಶಿ ಮತ್ತು ಗೌರಿ ಪೂಜೆ. ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಅಜ ಏಕಾದಶಿಯನ್ನು ಆಚರಿಸಲಾಗುತ್ತೆ. ಈ ದಿನ ಮಹಾವಿಷ್ಣುವನ್ನು ಪೂಜಿಸಿ ವ್ರತವನ್ನು ಮಾಡೋದ್ರಿಂದ ಜನ್ಮ ಜನ್ಮದ ಪಾಪ ಪರಿಹಾರವಾಗುತ್ತೆ ಅಂತಾರೆ. ಈ ದಿನ ಗಣೇಶನ ತಾಯಿ ಗೌರಿಯನ್ನು ಪೂಜಿಸೋದ್ರಿಂದ ಶುಭವಾಗುತ್ತೆ. ಇದನ್ನು ಮಂಗಳ ಗೌರಿ ವ್ರತ ಅಥವಾ ಗೌರಿ ಪೂಜೆ ಅಂತ ಕರೀತಾರೆ. ಈ ವ್ರತವನ್ನು ವಿವಾಹಿತ ಮಹಿಳೆಯರು ಹೆಚ್ಚಾಗಿ ಆಚರಿಸ್ತಾರೆ. ನಂತರ ಬರುವುದೇ ಬೆನಕನ ಅಮಾವಾಸ್ಯೆ ಆಗಸ್ಟ್ ಇಪ್ಪತ್ತ್ಮೂರು. ಶ್ರಾವಣ ಮಾಸದ ಕೊನೆಯ ದಿನವಾಗಿ ಬೆನಕನ ಅಮಾವಾಸ್ಯೆ ಅಥವಾ ಶ್ರಾವಣ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತೆ. ಈ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ಗೌರವವನ್ನು ಸೂಚಿಸುವುದಕ್ಕೆ ಪಿತೃಪೂಜೆಯನ್ನು ಸಹ ಮಾಡ್ತಾರೆ. ಗಂಗಾ ಸ್ನಾನವನ್ನು ಮಾಡೋದು, ಪಿತೃಗಳಿಗೆ ಆಹಾರವನ್ನು ಅರ್ಪಿಸೋದು ಪ್ರಮುಖ ಆಚರಣೆ. ಇನ್ನು ಗಣೇಶ ಚತುರ್ಥಿ ಆಗಸ್ಟ್ ಇಪ್ಪತ್ತೇಳು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯ ದಿನ ಗಣೇಶನ ಚತುರ್ಥಿಯ ಹಬ್ಬವನ್ನು ಆಚರಿಸ್ತಾರೆ. ಈ ದಿನ ಗೌರಿಯೊಂದಿಗೆ ಗಣಪನನ್ನು ಬರಮಾಡಿಕೊಂಡು ವಿಜೃಂಭಣೆಯಿಂದ ಗಣೇಶನನ್ನು ಪೂಜಿಸಲಾಗುತ್ತೆ. ಬೆಳ್ಳಿಯ ಗಣಪ ಅಥವಾ ಮಣ್ಣಿನ ಗಣಪನನ್ನು ಪೂಜಿಸ್ತಾರೆ. ಗೌರವಪೂರ್ವಕವಾಗಿ ಮಣ್ಣಿನ ಗಣಪನನ್ನು ಹರಿಯುವ ನೀರಿನಲ್ಲಿ ವಿಗ್ರಹಗಳನ್ನು ಮುಳುಗಿಸ್ತಾರೆ. ಗಣೇಶನ ತಾಯಿ ಗೌರಿ ಹಬ್ಬದ ದಿನದಂದು ಭೂಮಿಗೆ ಬರ್ತಾಳೆ. ಆಕೆಯನ್ನು ಮರಳಿ ಕೈಲಾಸಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ಗಣೇಶ ಗಣೇಶ ಚತುರ್ಥಿಯಂದು ಬರ್ತಾನೆ ಅನ್ನೋದು ನಂಬಿಕೆ. ಹತ್ತು ದಿನಗಳ ನಂತರ ಅನಂತ ಚತುರ್ದಶಿಯ ದಿನದಂದು ಭೂಮಿಯನ್ನು ಬಿಟ್ಟು ಕೈಲಾಸಕ್ಕೆ ಹೋಗ್ತಾನೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಹೀಗೆ ಶ್ರಾವಣ ಮಾಸದಲ್ಲಿ ವಿಶೇಷವಾದ ಹಬ್ಬಗಳು, ವ್ರತಗಳು ಆಚರಣೆ ಮಾಡಲಾಗುತ್ತೆ.
ಅದರಲ್ಲಿ ಪ್ರಮುಖವಾದ ವ್ರತಗಳನ್ನು, ಹಬ್ಬಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಪುತ್ರದ ಏಕಾದಶಿ, ವರಮಹಾಲಕ್ಷ್ಮಿ ಹಬ್ಬ, ನೂಲ ಹುಣ್ಣಿಮೆ ಅಥವಾ ರಕ್ಷಾಬಂಧನ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಅಂಗಾರಕ ಸಂಕಷ್ಟ ಚತುರ್ಥಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಅಜ ಏಕಾದಶಿ ಮತ್ತು ಗೌರಿ ಪೂಜೆ, ಬೆನಕನ ಅಮಾವಾಸ್ಯೆ, ಗಣೇಶ ಚತುರ್ಥಿ, ಹೀಗೆ ಹಲವು ರೀತಿಯ ಹಬ್ಬಗಳು, ವ್ರತಗಳು ಈ ಮಾಸದಲ್ಲಿ ಬರುತ್ತೆ. ಈ ಮಾಸದಲ್ಲಿ ಬರುವಂಥ ಎಲ್ಲ ವ್ರತ ಹಬ್ಬಗಳನ್ನು ಆಚರಿಸಿ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ. ಧನ್ಯವಾದಗಳು.